How are you? ಸುಮ್ಮನೆ ಓದ್ತಾ ಇದ್ರೆ ನಂತರ ಬರೀ ಕರೆಕ್ಟಾಗಿ ಎಲ್ಲಿ ಓದ್ತಿದ್ದೆ. Important of forest.
Pure, pure air water for provided uh, to bring uh, rainfall, uh, soil erosion, uh, prevent soil erosion.
What is soil erosion?
Soil erosion pre- uh, preventing preventing soil uh,
What is erosion? Erosion ಅಂದ್ರೆ ಅರ್ಥ ಏನಪ್ಪ?
Sir, erosion means uh, uh, preventing uh, uh, preventing pesticides from uh, from uh, agriculture.
Erosion ಅಂದ್ರೆ ಮೇಲ್ಗಡೆ ಮಣ್ಣಿರ್ತದಲ್ಲ, ಮರ ಬೆಳೆಸಿ ಗ್ರೋ ಟ್ರೀಸ್ ಏನಾಗುತ್ತೆ ಹೇಳು? ಆ ಬೇರ್ನ ಮಣ್ಣು ಇಟ್ಟಿರ್ತದೆ. ಈಗ ಬೇರ್ ತೆಗೆದ್ಬಿಟ್ರೆ ಏನಾಯ್ತದೆ? ಮಣ್ಣು ಲೂಸ್ ಆಗುತ್ತೆ. ಏನಾಗುತ್ತೆ ಹೇಳು? ಮೇಲ್ಗಡೆ ಇರೋಂಥ ಮಣ್ಣು ಗಿಣ್ಣೆಲ್ಲ ಮರ ಗಿಡ ಎಲ್ಲ ಬೆಳೆಯುತ್ತೆ. ಅದಾದ್ರೆ ಬೇರ್ ಸೀಮಿತ ಅದನ್ನ ಮಣ್ಣ ಹಿಡಿತದೆ. ಕರೆಕ್ಟ್ ಅಲ್ವಾ? ಸುಮ್ಮನೆ ಎಸ್ ಅನ್ಬೇಡ. ನೆಕ್ಸ್ಟ್ ಟಾಪಿಕ್ ನ ಆರಾಮಾಗಿ ಬರೀಬೋದು. ಕರೆಕ್ಟ್ ಅಲ್ವಾ? ಸೊ ಈಗ ನೀನು ಗುಡ್ ರೈನ್ ಫಾಲ್ ಹೆಂಗೆ, ರೈನ್ ಫಾಲ್ ಹೆಂಗ್ ಬರ್ತದೆ ಹೇಳು? ಫ್ರಮ್ ಕ್ಲೌಡ್ ಫಾರ್ಮೇಶನ್ ಹೆಂಗಾಗುತ್ತೆ ಹೇಳಿ? What plant plants produce what? Oxygen ಒಳಗ್, ಕಾರ್ಬನ್ ಡೈಆಕ್ಸೈಡ್ ಹೊರಗೆ ತಗೊಂಡು ಏನ್ ಬರ್ತದೆ ಹೊರಗಡೆಗೆ?
Sir, carbon.
C O two ತಗೊಂಡು ಆಕ್ಸಿಜನ್ ಹೊರಗೆ ಬಿಡ್ತದಲ್ಲ, that is all there. ಆಯ್ತಾ? ಸೊ ರಿಮೆಂಬರ್, ನಾನು ಮಗ್ ಮಾಡಿದ್ದೀನಿ ಇಲ್ಲ ಅಂತಲ್ಲ, ಮಗ್ಗಿಂಕಿಂತ ಅರ್ಥ ಮಾಡ್ಕೋಬೇಕು ಸಬ್ಜೆಕ್ಟ್. ಆಯ್ತಾ ಮಕ್ಳೇ? ಚೆನ್ನಾಗಿ ಓದ್ತೀರೇನಾ? ಏ ಮಕ್ಳಿಗೆ ಸ್ವೀಟ್ ಕೊಡ್ರಿ.